ಈ ರುಚಿಕರವಾದ ಹೊಸ ರುಚಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಇಲ್ಲಿ ಪೂರ್ತಿ ಹಣ್ಣಾಗಿರೋ ಮೂರು ಬಾಳೆಹಣ್ಣಿದೆ. ಅದನ್ನು ಏನು ಮಾಡ್ತೀನಿ ಅಂತ ಈಗ ತೋರಿಸ್ತೀನಿ ಬನ್ನಿ. ಈಗ ಬಾಣಲೆಗೆ ಒಂದೆರಡು ಚಮಚ ಗಟ್ಟಿ ತುಪ್ಪನ ಹಾಕ್ಕೊಳ್ತೀನಿ. ನಾನ್ ಸ್ಟಿಕ್ ಪ್ಯಾನ್ ಇದ್ದರೆ ಒಳ್ಳೆಯದು, ಇಲ್ಲದೇ ಇದ್ದರೆ ದಪ್ಪ ತಳ ಇದ್ದರೆ ಒಳ್ಳೆಯದು. ಇದಕ್ಕೆ ಬಾಳೆಹಣ್ಣು, ಅದಕ್ಕೆ ಬಿಸಿಯಾಗಿದೆ. ಈಗ ಈಗ ಬೆಲ್ಲದ ಪುಡಿನ ಹಾಕ್ಕೊಳ್ತೀನಿ. ಒಂದು ಮೂರು ಚಮಚ, ಊಟದ ಚಮಚದಲ್ಲಿ ಮೂರು ಚಮಚ ಹಾಕ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಪೇಸ್ಟ್ ಆಗೋ ಹಾಗೆ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಎರಡು ಚಮಚ ಅಷ್ಟು ಕಡಲೆ ಬೀಜದ್ದು ಹಸಿದ ಪುಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಹುರಿತೀವಲ್ವ, ಹಸಿ ವಾಸನೆ ಹೋಗುತ್ತವಾಗ. ಅದಕ್ಕೆ ಒಂದೆರಡು ಚಮಚ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಹುರಿಯೋಣ. ಅದಕ್ಕೆ ಒಂದು ಚಮಚ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದು ಉಂಡೆ ಆಗೋ ಹಾಗೆ ಮಾಡ್ಕೊಳ್ಳೋಣ. ಈಗ ಆಗಿದೆ ಇದು. ಇವಾಗ ತಣ್ಣಗಾಗಿದೆ. ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಕಲಿಸ್ಕೊಳ್ತೀನಿ. ಹೆಚ್ಚು ಕಮ್ಮಿ ನಾವು ಹೂರಣ ಮಾಡ್ತೀವಲ್ವ, ಆ ಹದ ಇದೆ. ಇದನ್ನು ಉಂಡೆ ಮಾಡಿ ಇಟ್ಕೊಳ್ಳೋಣ. ಈಗ ಉಂಡೆಗಳು ಮಾಡ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಇದಕ್ಕೆ ಹಾಕ್ಕೊಳ್ಳೋವಾಗ ಜರಡಿನಲ್ಲಿ ಜರಡಿ ಮಾಡಿ ಹಾಕ್ಕೊಂಡ್ರೆ ಗಂಟಾಗೋದಿಲ್ಲ. ಈಗ ಒಂದು ಅರ್ಧ ಬಟ್ಲು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅರ್ಧ ಬಟ್ಲು ಪೇಪರ್ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತೀನಿ. ಸಣ್ಣ ಚಮಚ, ಅದರಿಂದ ನಾನು ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು ಚಿಟಿಕೆ ಉಪ್ಪು ಉಪ್ಪು ಹಾಕ್ಕೊಳ್ತೀನಿ. ಮತ್ತು ಅದಕ್ಕೆ ಎರಡು ಚಮಚ ಮೊಸರು ಹಾಕ್ಕೊಳ್ತೀನಿ. ಕಮ್ಮಿ ಇಷ್ಟೇ ಎಷ್ಟು, ಎರಡು ಚಮಚ ಅಷ್ಟು ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ಎಣ್ಣೆ, ಒಂದು ಎರಡು ಮೂರು ಚಮಚ ಅಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಕಲಸಿಟ್ಕೊಳ್ಳೋಣ. ಮೊದಲು ಇದಿಷ್ಟನ್ನೇ ಹೀಗೆ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸೋಣ. ನೋಡಿ, ಇದು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಬಿಟ್ಟಿದ್ದೆ. ಇವಾಗ ಈ ಥರ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದೇ ಒಂದು ಚಮಚ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ. ಮೃದುವಾದ ಚಪಾತಿ ಹಿಟ್ಟು ಥರ ಬರಬೇಕು. ಈಗ ಕಲಸಿಟ್ಟಿರೋ ಹಿಟ್ಟು ಉಂಡೆಗಳು ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಇಟ್ಕೊಳ್ತೀನಿ. ಸ್ವಲ್ಪ ಏನಾದರೂ ಅಳ್ಳಕ್ಕಾದರೆ ಸ್ವಲ್ಪ ರವೆ ಮತ್ತು ಅಕ್ಕಿ ಹಿಟ್ಟು ಎರಡು ಹಾಕ್ಕೋಬೋದು. ಇದರಲ್ಲಿ ಸ್ವಲ್ಪ ಈ ಥರ ಬಟ್ಲು ಥರ ಮಾಡ್ಕೊಂಬಿಟ್ಟು ಇದರೊಳಗಡೆ ಒಂದು ಉಂಡೆನ ಇಟ್ಬಿಟ್ಟು ಮುಚ್ಚಿಬಿಡಬೇಕು.
ಈ ಥರ ಎಲ್ಲನೂ ಮಾಡಿಟ್ಕೊಂಡ್ಬಿಡ್ಬೇಕು. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹತ್ಕೊಂಡ್ರೆ ಸುಲಭ ಆಗುತ್ತೆ. ಮೆತ್ತಗಿದ್ರೆ, ಇಲ್ಲದೇ ಇದ್ದರೆ ನಡೆಯುತ್ತೆ. ಹಾಗೆಯೇ ಈ ಥರ ಉಂಡೆಗಳು ಮಾಡಿಟ್ಕೊಂಡ್ಬಿಡ್ಬೇಕು. ಈ ಥರ ಉಂಡೆ ಪ್ರೆಸ್ ಮಾಡ್ಕೊಳ್ತಾ ಇದ್ದರೆ ಇದನ್ನು ಈ ಥರ ತಳ್ಕೊಂಡ್ರೆ ಬಂದುಬಿಡುತ್ತೆ. ಮತ್ತು ಅಕ್ಕಿ ಹಿಟ್ಟು ಮಾಡಿಕೊಂಡು ಈ ಥರ ಎಲ್ಲ ಉಂಡೆಗಳನ್ನ ಮಾಡ್ಕೋಬೇಕು. ಇವಾಗ ಹೆಂಚು ಕಾದಿದೆ. ಈ ಥರ ಈ ಥರ ಅಗ್ಲದ ಹೆಂಚಲ್ಲಿ ಬೇಕಾದರೂ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಒಂದೊಂದೇ ಇದರಲ್ಲಿ ಹಾಕಿ ಈ ಥರ ಹೊರಳಿಸಿ ಅಲ್ಲಿ ಸುಡೋಕೆ ಬಿಡಬಹುದು. ಇಲ್ಲಾಂದರೆ ಪಡ್ಡು ಹೆಂಚಲ್ಲಿ ಬೇಕಿದ್ರೂ ಮಾಡ್ಕೋಬಹುದು. ಈ ಥರ ಅದಕ್ಕೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಸ್ವಲ್ಪ ನಿಧಾನವಾಗಿ ಸ್ವಲ್ಪ ಒಂದೊಂದು ಕಡೆ ಸುಟ್ಟ ಮೇಲೆ ಹೊರಳಿಸ್ತಾ ಇರಬೇಕು. ಕರಿಯೋಕೆ ಇಷ್ಟ ಇರೋರು ಕರಿಲೂಬಹುದು. ಈ ಥರ ಒಂದೊಂದು ಕಡೆ ಆದಮೇಲೆ ಇನ್ನೊಂದು ಕಡೆ ಈ ಥರ ಹೊರಳಿಸ್ಕೊಂಡ್ರೆ ಇವಾಗ ಆ ಕಡೆ ಸುಟ್ಟಿರುತ್ತೆ. ಆ ಥರ ಬದಲಾಯಿಸ್ತಾ ಇರಬೇಕು. ಒಟ್ಟಿಗೆ ಆರೇಳು ಸುಡಬಹುದು. ಈ ಥರ ಆದರೂ ಸುಡ್ಬೋದು, ಪಡ್ಡು ಹೆಂಚಲ್ಲಾದರೂ ಸುಡಬಹುದು. ಈಗ ಹೆಚ್ಚು ಕಡಿಮೆ ಎಲ್ಲ ಸುಡ್ತಾ ಬಂದಿದೆ. ಇದು ನೋಡೋಕ್ಕೆ ಸುಕ್ಕಿನ ಉಂಡೆ ಥರನೇ ಇರುತ್ತೆ. ನಾವು ಈ ಥರ ಸ್ವಲ್ಪ ಏನಾದರೂ ಮಿಕ್ಕಿದ ಬಾಳೆಹಣ್ಣು ಅಂದಾಗ ಮತ್ತು ಇದಕ್ಕೋಸ್ಕರ ನಾವು ಉದ್ದಿನಬೇಳೆ ಎಲ್ಲ ರುಬ್ಬಿ ಎಲ್ಲನೂ ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಇದು ಒಂದು ಹೊಸ ರುಚಿ ಆದಂಗೆ ಆಗತ್ತೆ. ಮಕ್ಕಳು ಇಷ್ಟಪಡ್ತಾರೆ. ಬೇಕಿದ್ರೆ ಬಾಕ್ಸು ಕೂಡ ಹಾಕ್ಕೊಡ್ಬೋದು. ಈ ಥರ ನಿಧಾನಕ್ಕೆಲ್ಲ ಸುಡಬೇಕಷ್ಟೇ. ಪಡ್ಡು ಹೆಂಚಿನಲ್ಲಿ ಅದನ್ನು ಸ್ವಲ್ಪ ಹೊರಳಿಸ್ಬೋದು, ಉರುಳು ಉರುಳಿಸೋ ಹಾಗೆ. ಇಷ್ಟು ಪೇಷನ್ಸ್ ಇಲ್ಲ ಅಂದರೆ ಕರೆದು ಬಿಡಬಹುದು ಇದನ್ನು. ಅದು ಕೂಡ ಈಸಿಯಾಗಿ ಆಗುತ್ತೆ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಒಟ್ಟಿಗೆ ಆರು ಏಳು ಹಾಕಿಬಿಟ್ಟು ಮಾಡಬಹುದು. ಇದು ಮುಳುಗುವಷ್ಟು ಎಣ್ಣೆ ಹಾಕಬೇಕು. ಇಲ್ಲ ಶಾಲೋ ಫ್ರೈ ಮಾಡ್ತೀವಿ ಅಂದರೆ ಸ್ವಲ್ಪ ಹಂಚಿರೋ ಹೆಂಚಲ್ಲಿ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಹಾಗೂ ಮಾಡಬಹುದು. ಈಗ ಸವಿಯೋಕ್ಕೆ ಸಿದ್ಧವಾಗಿದೆ. ಬೇಕಿದ್ದರೆ ಇದ್ರ ಮೇಲೆ ಬಿಸಿ ಬಿಸಿ ಇದ್ರ ಮೇಲೆ ತುಪ್ಪ ಕೂಡ ಹಾಕ್ಕೋಬಹುದು, ಇನ್ನೂ ಚೆನ್ನಾಗಿರುತ್ತೆ. ಸಿಹಿಗೆ ಯಾವಾಗಲೂ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಈ ಥರ ಸುಪ್ ತುಪ್ಪ ಹಾಕ್ಕೊಂಡು ಸವಿಬಹುದು.
ನೋಡಿ, ಇದು ಸುಕ್ಕಿನ ಉಂಡೆ ಥರನೇ ಅನಿಸುತ್ತಲ್ವ? ತಣ್ಣಗಾದ್ಮೇಲೆ ಕೂಡ ಚೆನ್ನಾಗೇ ಇರುತ್ತೆ, ಬೇಗ ಏನು ಮೆತ್ತಗಾಗಲ್ಲ.